Hit and flop. ಸಾಮಾನ್ಯವಾಗಿ ಎಲ್ಲ ಕ್ಷೇತ್ರಗಳಲ್ಲೂ ಎಲ್ಲರಿಗೂ ಸೋಲು ಗೆಲುವು ಎನ್ನುವ ಲೆಕ್ಕಾಚಾರ ಇದ್ದೇ ಇರುತ್ತದೆ. ಆದರೆ ಗೆಲುವಿನಲ್ಲಿ ಹಿಗ್ಗದೆ, ಸೋಲು ಬಂದಾಗ ಕುಗ್ಗದೆ ಫಿನಿಕ್ಸ್ನಂತೆ ಮತ್ತೆ ಎದ್ದು ಬರುವುದು ಅಷ್ಟು ಸುಲಭವಲ್ಲ. ಅಂಥ ಸೋಲು ಗೆಲುವಿನ ಲೆಕ್ಕಾಚಾರದ ಕಥೆಯನ್ನು ನಮ್ಮ ಕನ್ನಡದ ಪ್ರಮುಖ ನಾಯಕ ನಟರು ಸಹ ಅನುಭವಿಸಿದ್ದಾರೆ. ಸೋತು ಸೋತು ಸುಣ್ಣವಾಗಿದ್ದ ಅವರ ಚಿತ್ರಗಳಿಂದ ಅವರು ವಿಚಲಿತರಾಗದೆ ಮತ್ತೆ ಫಿನಿಕ್ಸ್ನಂತೆ ಎದ್ದು ಬಂದ ಅವರ ಚಿತ್ರಗಳ ಸಾಧನೆಯನ್ನು ಈ ದಿನದ ಸಂಚಿಕೆಯಲ್ಲಿ ನಾನು ನಿಮ್ಮ ಮುಂದೆ ಇಡುತ್ತಿದ್ದೇನೆ. ಈ ವಿಡಿಯೋ ತುಂಬ ಸ್ವಾರಸ್ಯಕರ ಮಾಹಿತಿ ವಿಷಯಗಳಿಂದ ಕೂಡಿರುತ್ತದೆ. ಆದ್ದರಿಂದ ಎಲ್ಲಿಯೂ ಸ್ಕಿಪ್ ಮಾಡದೆ ಕೊನೆಯವರೆಗೂ ನೋಡಿ. ಇಷ್ಟವಾದರೆ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಡಾಕ್ಟರ್ ರಾಜ್ಕುಮಾರ್ ಕನ್ನಡಿಗರ ಆರಾಧ್ಯ ದೈವ. ಡಾಕ್ಟರ್ ರಾಜ್ಕುಮಾರ್ ಅವರ ಬಹುತೇಕ ಚಿತ್ರಗಳು ಎಲ್ಲ ಗೆಲುವುಗಳಿಂದಲೇ ಕೂಡಿದ ಸಿನಿಮಾಗಳೇ. ಆದರೆ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದೆರಡು ಚಿತ್ರಗಳು ಹೇಳಿಕೊಳ್ಳುವಷ್ಟು ಯಶಸ್ಸು ಸಾಧಿಸಲಿಲ್ಲ ಎನ್ನುವ ಕಾರಣಕ್ಕೆ ಅಣ್ಣವರು ಸ್ವಲ್ಪ ಸಮಯದ ನಂತರ ಚಿತ್ರರಂಗಕ್ಕೆ ವಿದಾಯ ಹೇಳಿದ್ದರು. 1989ರಲ್ಲಿ ಅವರ ಪರಶುರಾಮ ಎನ್ನುವ ಚಿತ್ರ ಕೆಲವು ಚಿತ್ರಮಂದಿರಗಳಲ್ಲಿ ಮಾತ್ರ 100 ದಿನವನ್ನು ಪೂರೈಸಿತು. ಅದು ಅಣ್ಣವರ ಇಮೇಜ್ಗೆ ಸಾಕಾಗಲಿಲ್ಲವೇನೋ ಅಂತ ಸ್ವತಃ ಅಣ್ಣವರಿಗೆ ಅನಿಸಿರಬಹುದು. 1989ರಲ್ಲೇ ರಾಜಣ್ಣ ಅವರ ಎರಡನೇ ಪುತ್ರ ರಾಘವೇಂದ್ರ ರಾಜ್ಕುಮಾರ್ ಅವರ ನಂಜುಂಡಿ ಕಲ್ಯಾಣ ಎಲ್ಲ ಚಿತ್ರಮಂದಿರಗಳಲ್ಲೂ ದಾಖಲೆಯ ಪ್ರದರ್ಶನ ಕಾಣುತ್ತಿದ್ದ ವೇಳೆ ಅಣ್ಣವರು ಸ್ವಲ್ಪ ಸಮಯ ಚಿತ್ರರಂಗದಿಂದ ದೂರ ಉಳಿಯುತ್ತಿದ್ದೇನೆ ಎಂದು ಸುಮಾರು 3 ವರ್ಷಗಳ ಕಾಲ ಯಾವುದೇ ಚಿತ್ರಗಳನ್ನು ನಟಿಸಲಿಲ್ಲ. ನಂತರ ಅಭಿಮಾನಿಗಳ ಒತ್ತಾಯದ ಮೇರೆಗೆ 1992ರಲ್ಲಿ ಮತ್ತದೇ ಹೊಸ ಹುರುಪಿನಿಂದ ಡಾಕ್ಟರ್ ರಾಜ್ಕುಮಾರ್ ಅವರು ಜೀವನ ಚೈತ್ರ ಎನ್ನುವ ಸಿನಿಮಾವನ್ನು ಮಾಡಿದರು. ಆ ಚಿತ್ರ ಅಣ್ಣವರಿಗೆ ಅದ್ಭುತ ಗೆಲುವನ್ನು ತಂದುಕೊಟ್ಟಿತು ಮಾತ್ರ ಅಲ್ಲ, ಇದಾದ ನಂತರ ಅಣ್ಣವರ ಚಿತ್ರಗಳು ಸಾಲು ಸಾಲು ಹಿಟ್ಟಾದವು. ಅದರಲ್ಲಿ ಆಕಸ್ಮಿಕ, ಒಡಹುಟ್ಟಿದವರು, ಅಣ್ಣವರ ಕೊನೆಯ ಚಿತ್ರ ಶಬ್ದವೇದಿ, ಈ ಎಲ್ಲ ಚಿತ್ರಗಳು ಹಿಟ್ ಲಿಸ್ಟ್ಗೆ ಸೇರಿದವು. ಸೋಲುಗಳಿಂದ ಕಂಗೆಟ್ಟಿದ್ದ ಡಾಕ್ಟರ್ ರಾಜ್ಕುಮಾರ್ ಅವರಿಗೆ ಜೀವನ ಚೈತ್ರ ಎನ್ನುವ ಚಿತ್ರ ಅದ್ಭುತ ಯಶಸ್ಸನ್ನು ದೊರಕಿಸಿ ಮತ್ತೆ ಅಣ್ಣವರು ಫಿನಿಕ್ಸ್ನಂತೆ ಎದ್ದು ಬರಲು ಸಹಾಯ ಮಾಡಿತ್ತು. ಡಾಕ್ಟರ್ ರಾಜ್ಕುಮಾರ್ ನಂತರ ಈ ಸೋಲು ಅನ್ನುವುದು ಮತ್ತೊಬ್ಬ ನಮ್ಮ ಕನ್ನಡದ ನಟ ಡಾಕ್ಟರ್ ವಿಷ್ಣುವರ್ಧನ್ ಅವರಿಗೂ ಸಹ ಬಿಡಲಿಲ್ಲ. ಇದಕ್ಕೆ ಪೂರಕವಾಗಿ 1998ರ ಅವರ ಚಿತ್ರಗಳಾದ ಹೆಂಡ್ತಿಗೆ ಹೇಳ್ತೀನಿ, ನಿಶ್ಶಬ್ದ, ಸಿಂಹದ ಗುರಿ ಈ ಚಿತ್ರಗಳು ಡಾಕ್ಟರ್ ವಿಷ್ಣುವರ್ಧನ್ ಅವರ ಇಮೇಜ್ಗೆ ತಕ್ಕಂತೆ ಹೇಳಿಕೊಳ್ಳುವಷ್ಟು ಯಶಸ್ಸು ಸಾಧಿಸಲಿಲ್ಲ. ಆಗ ಎಷ್ಟೋ ಜನ ವಿಷ್ಣುವರ್ಧನ್ ಅವರ ಸಿನಿ ಜರ್ನಿ ಇನ್ನೇನು ಕೊನೆಗೊಳ್ಳುತ್ತಿದೆ ಎನ್ನುವ ಲೆಕ್ಕಾಚಾರದಲ್ಲಿದ್ದರು. ಅಂತಹ ಸಮಯದಲ್ಲಿ 1999ರಲ್ಲಿ ಎಸ್ ನಾರಾಯಣ್ ಅವರ ನಿರ್ದೇಶನದಲ್ಲಿ ವೀರಪ್ಪ ನಾಯಕ ಎನ್ನುವ ಚಿತ್ರವನ್ನು ಮಾಡಿ ಫಿನಿಕ್ಸ್ನಂತೆ ವಿಷ್ಣುದಾದ ಮತ್ತೆ ಎದ್ದು ಬರುತ್ತಾರೆ. ಈ ಚಿತ್ರದಲ್ಲಿನ ವಿಷ್ಣುವರ್ಧನ್ ಅವರ ಆಕ್ಟಿಂಗ್ಗೆ ಪ್ರೇಕ್ಷಕರೆಲ್ಲ ಫಿದಾ ಆಗಿರುತ್ತಾರೆ. ವಿಷ್ಣುವರ್ಧನ್ ಅವರು ಈ ಚಿತ್ರದಿಂದ ಮುಂದೆ ಕೋಟಿಗೊಬ್ಬ, ಯಜಮಾನ, ಸೂರ್ಯವಂಶ ಹೀಗೆ ಸಾಲು ಸಾಲು ಹಿಟ್ಗಳನ್ನು ಕೊಡುತ್ತಾ ಮತ್ತೆ ಹಿಂತಿರುಗಿ ನೋಡದೆ ಅವರ ಕೊನೆಯ ಚಿತ್ರ ಆಪ್ತರಕ್ಷಕದವರೆಗೂ ಹಿಟ್ ಕೊಟ್ಟು ಸೋಲಿಗೆ ಅಂಜದೆ ಗೆಲುವಿಗೆ ಹಿಗ್ಗದೆ ನಮ್ಮಿಂದ ಮರೆಯಾಗುತ್ತಾರೆ. ಕನ್ನಡದ ಕನಸುಗಾರ ವಿ ರವಿಚಂದ್ರನ್ ಅವರು. ರವಿಚಂದ್ರನ್ ಅವರ ಚಿತ್ರರಂಗದ ಸೋಲು ಗೆಲುವಿನ ಕಥೆಯೂ ಸಹ ಒಂದು ವಿಭಿನ್ನವಾದ ಅನುಭವದ ಕತೆ. 1991ರವರೆಗೂ ಅದ್ಭುತ ಗೆಲುವುಗಳನ್ನೇ ನೋಡುತ್ತಿದ್ದ ರವಿಚಂದ್ರನ್ ಅವರು 1991ರಲ್ಲಿ ಸುಮಾರು 4 ಭಾಷೆಗಳಲ್ಲಿ ಬಹುಕೋಟಿ ವೆಚ್ಚದಲ್ಲಿ ಶಾಂತಿ ಕ್ರಾಂತಿ ಎನ್ನುವ ಒಂದು ಸಿನಿಮಾವನ್ನು ಮಾಡುತ್ತಾರೆ. ಆ ಸಿನಿಮಾ ಅಷ್ಟು ಹೇಳಿಕೊಳ್ಳುವಷ್ಟು ಯಶಸ್ಸು ಸಾಧಿಸಲಿಲ್ಲ. ಆದರೆ ಅವರು ಆ ಸಿನಿಮಾಕ್ಕೆ ಹಾಕಿದ ಬಂಡವಾಳವೂ ಸಹ ಬರಲಿಲ್ಲ. ಆದ್ದರಿಂದ ಆ ಸಿನಿಮಾವು ಅವರನ್ನು ಸಾಲದ ಸುಳಿಯಲ್ಲಿ ಸಿಲುಕಿಸುತ್ತದೆ. ಆವಾಗ ಎದೆಗುಂದದ ಛಲಗಾರ ವಿ ರವಿಚಂದ್ರನ್ ಅವರು ಒಂದು ಕಡಿಮೆ ಬಜೆಟ್ನಲ್ಲಿ 1991ರಲ್ಲಿ ರಾಮಾಚಾರಿ ಎನ್ನುವ ಸಿನಿಮಾವನ್ನು ಮಾಡುತ್ತಾರೆ. ಇಲ್ಲಿ ರವಿಚಂದ್ರನ್ ಅವರಿಗೆ ಆ ಸಿನಿಮಾಕ್ಕೆ ಹೇಳಿಕೊಳ್ಳುವಂಥ ನಿರೀಕ್ಷೆಯೇನೂ ಇರಲಿಲ್ಲ. ಆದರೆ ರಾಮಾಚಾರಿ ಎನ್ನುವ ಸಿನಿಮಾ ರವಿಚಂದ್ರನ್ ಅವರ ಶಾಂತಿ ಕ್ರಾಂತಿ ಆ ಸೋಲನ್ನು ಮರೆಸಿ ಬಾಕ್ಸ್ ಆಫೀಸ್ನಲ್ಲಿ ಧೂಳೆಬ್ಬಿಸಿ ರವಿಚಂದ್ರನ್ ಅವರಿಗೆ ಮತ್ತೆ ಗೆಲುವಿನ ಇಮೇಜ್ ತಂದುಕೊಡುತ್ತದೆ. ಹ್ಯಾಟ್ರಿಕ್ ಹೀರೋ ಶಿವರಾಜ್ ಕುಮಾರ್ ಇವರ ಬಹುತೇಕ ಸಿನಿಮಾಗಳು ಬಾಕ್ಸ್ ಆಫೀಸ್ನಲ್ಲಿ ಚಿಂದಿ ಉಡಾಯಿಸಿವೆ, ದಾಖಲೆಗಳನ್ನೇ ಮಾಡಿವೆ. ಆದರೆ ಅಂಥ ಶಿವಣ್ಣ ಅವರ ಕೆಲವು ಚಿತ್ರಗಳು ಒಂದು ಹಂತದಲ್ಲಿ ನೆಲಕಚ್ಚಿದವು. ಅಂಥ ಸಮಯದಲ್ಲಿ ಶಿವರಾಜ್ ಕುಮಾರ್ ಅವರು ಯಾವ ರೀತಿ ಫಿನಿಕ್ಸ್ನಂತೆ ಎದ್ದು ಬಂದರೆಂದರೆ, 1994ರಲ್ಲಿ ಶಿವಣ್ಣ ಅವರ 4 ಚಿತ್ರಗಳು ಬಿಡುಗಡೆಯಾಗುತ್ತವೆ. ಆದರೆ ಅವುಗಳಲ್ಲಿ ಮುತ್ತಣ್ಣ ಚಿತ್ರ ಬಿಟ್ಟರೆ ಬೇರೆ ಯಾವ ಚಿತ್ರಗಳು ಹೇಳಿಕೊಳ್ಳುವಷ್ಟು ಗೆಲುವು ಸಾಧಿಸಲಿಲ್ಲ. ಅದರಲ್ಲಿ ಗಂಧದ ಗುಡಿ ಭಾಗ 2, ಗಂಡುಗಲಿ, ಸವ್ಯಸಾಚಿ ಈ ಚಿತ್ರಗಳು ಸೋಲುತ್ತವೆ. ಇದಾದ ನಂತರ ಶಿವಣ್ಣನವರು ಹತಾಶರಾಗಿದ್ದಾಗ 1995ರಲ್ಲಿ ಉಪೇಂದ್ರ ಅವರ ನಿರ್ದೇಶನದಲ್ಲಿ ಶಿವಣ್ಣ ಅವರ ಓಂ ಚಿತ್ರ ಬಿಡುಗಡೆಯಾಗುತ್ತೆ ನೋಡಿ. ಬಹುಶಃ ಶಿವಣ್ಣ ಅವರ ಅದುವರೆಗಿನ ಯಾವ ಚಿತ್ರಗಳು ಶಿವಣ್ಣ ಅವರಿಗೆ ಈ ರೀತಿಯ ಇಮೇಜನ್ನು ತಂದುಕೊಟ್ಟಿರಲಿಲ್ಲ. ಅಷ್ಟು ಅದ್ಭುತ ಗೆಲುವನ್ನು ಸಾಧಿಸಿದ ಓಂ ಸಿನಿಮಾ ಕನ್ನಡದ ಸಿನಿಮಾ ಇಂಡಸ್ಟ್ರಿಯ ಅದ್ಭುತ ದಾಖಲೆಗಳನ್ನು ಮಾಡಿ ಶಿವಣ್ಣ ಅವರಿಗೆ ಹೊಸ ಇಮೇಜ್ನನ್ನು ತಂದುಕೊಟ್ಟಿದ್ದಲ್ಲದೆ ಶಿವಣ್ಣನವರನ್ನು ಫಿನಿಕ್ಸ್ನಂತೆ ಎದ್ದು ಬರುವಂತೆ ಮಾಡುತ್ತದೆ. ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಕನ್ನಡ ಚಿತ್ರರಂಗದಲ್ಲಿ ಚಾಲೆಂಜಿಂಗ್ ಸ್ಟಾರ್ ಎನ್ನುವ ಹೆಸರಿನಿಂದಲೇ ಪ್ರಸಿದ್ಧಿ ಪಡೆದಿರುವ ದರ್ಶನ್ ಅವರ ಸಿನಿಮಾ ಜೀವನದ ಏರಿಳಿತ ನೋಡಿದರೆ ನಂಬಲು ಅಸಾಧ್ಯವಾದ ಸಾಧನೆಯನ್ನೇ ಮಾಡಿದ್ದಾರೆ. ಅವರಿಗಿರುವ ಅಭಿಮಾನಿಗಳ ಸಂಖ್ಯೆಯನ್ನು ನೋಡಿದರೆ ಗೊತ್ತಾಗುತ್ತದೆ ಅವರ ಇಮೇಜ್ ಎಂಥದ್ದು ಅಂತ.
ಅವರ ಸಾಲು ಸಾಲು ಸಿನಿಮಾಗಳು ಹಿಟ್ಟಾಗುತ್ತಿದ್ದವು. ಕಲಾಸಿಪಾಳ್ಯ, ಸುಂಟರಗಾಳಿ ಹೀಗೆ ಒಂದರ ಮೇಲೊಂದು ಹಿಟ್ ಕೊಟ್ಟ ದರ್ಶನ್ ಅವರಿಗೆ 2010ರಲ್ಲಿ ಬ್ಯಾಕ್ ಟು ಬ್ಯಾಕ್ ಸಿನಿಮಾಗಳು ಸೋಲುತ್ತವೆ. ಅದರಲ್ಲಿ ಶೌರ್ಯ, ಪ್ರಿನ್ಸ್, ಬಾಸ್ ಹೀಗೆ ಎಲ್ಲ ಚಿತ್ರಗಳು ಮಕಾಡೆ ಮಲಗುತ್ತವೆ. ಇನ್ನೇನು ದರ್ಶನ್ ಅವರ ಕತೆ ಮುಕ್ತಾಯವಾಗಿತ್ತು ಎನ್ನುವ ಹೊತ್ತಿಗೆ 2011ರಲ್ಲಿ ದರ್ಶನ್ ಅವರು ಸ್ವತಃ ತಾವೇ ನಿರ್ಮಾಣ ಮಾಡಿದ ಸಾರಥಿ ಎನ್ನುವ ಚಿತ್ರ ಬರುತ್ತೆ ನೋಡಿ. ಈ ಚಿತ್ರ ತೆರೆ ಕಂಡ ನಂತರ ದರ್ಶನ್ ಅವರ ಅಭಿಮಾನಿಗಳ ಸಂಖ್ಯೆ ಮತ್ತಷ್ಟು ಹೆಚ್ಚಾಗುತ್ತದೆ. ಈ ಚಿತ್ರದಲ್ಲಿನ ಹಾಡು, ಫೈಟಿಂಗ್ಸ್ಗಳು ದರ್ಶನ್ ಅಭಿಮಾನಿಗಳಿಗೆ ಹಬ್ಬದ ಊಟವನ್ನೇ ಮಾಡಿಸುತ್ತವೆ. ದರ್ಶನ್ ಅವರ ಈ ಸಾರಥಿ ಸಿನಿಮಾ ದರ್ಶನ್ ಅವರನ್ನು ಮತ್ತೆ ಫಿನಿಕ್ಸ್ನಂತೆ ಎದ್ದು ಬರುವಂತೆ ಮಾಡುತ್ತದೆ. ಕನ್ನಡದ ಈ ಎಲ್ಲ ನಟರುಗಳು ತಮ್ಮ ವೃತ್ತಿ ಜೀವನದಲ್ಲಿ ಏಳು ಬೀಳುಗಳನ್ನು ಕಂಡವರೇ. ಇವರು ಗೆದ್ದಾಗ ಹಿಗ್ಗದೆ, ಸೋತಾಗ ಕುಗ್ಗದೆ ಸಮಚಿತ್ತದಿಂದ ಇದ್ದು ಯಶಸ್ಸನ್ನು ಸಾಧಿಸಿದವರೇ. ಇವರ ಈ ಅನುಭವಗಳು ನಮ್ಮ ಬದುಕಿಗೆ ಪಾಠವಾಗಲಿ ಅಂತ ಹೇಳುತ್ತಾ ಇವತ್ತಿನ ಈ ದಿನದ ಸಂಚಿಕೆಯನ್ನು ಮುಗಿಸುತ್ತಿದ್ದೇನೆ. ಎಲ್ಲರಿಗೂ ವಂದನೆಗಳು.